ಒಂದು ಕಾಲದಲ್ಲಿ ಮೊಬೈಲ್ಗಳ ರಾಜನಾಗಿದ್ದ Nokia ಕಾಗದ ತಯಾರಿಕೆಯ ಮೂಲಕ ಪ್ರಾರಂಭವಾಯಿತು ಎಂದು ಎಂದಾದರೂ ಯೋಚಿಸಿದ್ದೀರಾ? ಅಥವಾ Samsung ಕಂಪನಿ ಮೀನುಗಳನ್ನು ಮಾರಾಟ ಮಾಡುತ್ತಿದ್ದವಾ? ಮತ್ತು Apple ಇದು ಒಂದು ಸಣ್ಣ ಗ್ಯಾರೇಜ್ನಿಂದ ಹೊರಬಂದ ಕನಸಾಗಿತ್ತ? ಸ್ನೇಹಿತರೆ, ಪ್ರತಿ ದೊಡ್ಡ ಕಂಪನಿಯು ಒಂದು ಸಣ್ಣ ಹುಚ್ಚು ಕನಸಿನೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಇಂದು ನಾನು ಆ ಹುಚ್ಚು ಕನಸುಗಳ ಕಥೆಯನ್ನು ಹೇಳಲಿದ್ದೇನೆ. ಇದು ಕಠಿಣ ಪರಿಶ್ರಮ ಮತ್ತು ಉಪಾಯದಿಂದ ಜಗತ್ತನ್ನು ಹೇಗೆ ಬದಲಾಯಿಸುತ್ತದೆ ಎಂಬುದನ್ನು ನಿಮಗೆ ತಿಳಿಸುತ್ತದೆ. 1976ರಲ್ಲಿ ಸ್ಟೀವ್ ಜಾಬ್ಸ್ ಮತ್ತು ಸ್ಟೀವ್ ವೋಜ್ನಿಯಾಕ್ ತಮ್ಮ ಗ್ಯಾರೇಜ್ನಲ್ಲಿ ಮೊದಲ Apple ಕಂಪ್ಯೂಟರ್ ಅನ್ನು ನಿರ್ಮಿಸಿದರು. ಆದರೆ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಅದನ್ನು ನಿರ್ಮಾಣ ಮಾಡಲು ಜಾಬ್ಸ್ ತಮ್ಮ ವೋಕ್ಸ್ ವ್ಯಾಗನ್ ವ್ಯಾನ್ ಅನ್ನು ಮಾರಾಟ ಮಾಡಿದ್ದರು ಮತ್ತು ವೋಜ್ನಿಯಾಕ್ ಕ್ಯಾಲ್ಕುಲೇಟರ್ ಅನ್ನು ಮಾರಾಟ ಮಾಡಿದ್ದರು. ಹೌದು, HP 65 programmable calculator ಅನ್ನು ಮಾರಾಟ ಮಾಡಿದ್ದರು. ಆವಾಗಿನ ಇದರ ಬೆಲೆ $795. ಮುಂದಿನ ಬಾರಿ ಐಫೋನ್ ಪ್ರೈಸ್ ಕೇಳಿ ಶಾಕ್ ಆದರೆ ನೆನಪಿಡಿ, Apple ಶುರುವಾಗಿದ್ದು ಒಂದು ವ್ಯಾನ್ ಮತ್ತು ಕ್ಯಾಲ್ಕುಲೇಟರ್ ಮಾರಾಟ ಮಾಡಿ ಎಂದು. Google ಶುರುವಾಗಿದ್ದು 1998ರಲ್ಲಿ. ಆವಾಗ ಲ್ಯಾರಿ ಮತ್ತು ಸೆರ್ಗೆ ಒಂದು ಸರ್ಚ್ ಎಂಜಿನ್ ಪ್ರಾರಂಭಿಸುತ್ತಾರೆ. ಆದರೆ ಅವರ ಬಳಿ ಸ್ಟೋರೇಜ್ಗಾಗಿ ಹಣವಿರಲಿಲ್ಲ. ಆದರೆ ಇದಕ್ಕೊಂದು ಪರಿಹಾರ ಕಂಡುಕೊಳ್ತಾರೆ. ಅವರು LEGO ಪೀಸಸ್ನಿಂದ ಒಂದು ಹಾರ್ಡ್ ಡ್ರೈವ್ ಮಾಡಿ ಸಕ್ಸಸ್ ಕೂಡ ಆಗ್ತಾರೆ. ಮತ್ತು ಇಂದು Google ಎಷ್ಟು ದೊಡ್ಡದಾಗಿದೆ ಎಂದರೆ ನೀವು ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಂದು ಹುಡುಕಿದರೆ ಲ್ಯಾರಿ ಮತ್ತು ಸರ್ಗೆ ಕೂಡ ಗೊಂದಲಗೊಳಗಾಗುತ್ತಾರೆ. 1865ರಲ್ಲಿ Nokia ಕಾಗದವನ್ನು ತಯಾರಿಸಲು ಪ್ರಾರಂಭಿಸಿತು. ನಂತರ ಕಾಲ ಬದಲಾಯಿತು. Nokia ರಬ್ಬರ್ ಬೂಟುಗಳನ್ನು ತಯಾರಿಸಿತು. ಸ್ನೇಹಿತರೆ, 1990ರ ದಶಕದಲ್ಲಿ Nokia ಎಷ್ಟು ಅದ್ಭುತವಾದ ಮೊಬೈಲ್ ಅನ್ನು ತಯಾರಿಸಿತು ಎಂದರೆ ಪ್ರತಿಯೊಂದು ಕೈಗಳಲ್ಲೂ Nokia ಫೋನ್ ಮಾತ್ರ ಇತ್ತು. ನೆನಪಿದೆ ಆ ದಿನಗಳು? Nokia ಫೋನ್ಗಳು ಕೆಳಗಡೆ ಬಿದ್ದರೂ ಒಡಿತಾ ಇರಲಿಲ್ಲ. ಆದರೆ ಈಗ ಕೇವಲ ನೆನಪುಗಳಷ್ಟೇ ಉಳಿದುಕೊಂಡಿದೆ. Samsung ಕಥೆಯು 1938ರಲ್ಲಿ ಪ್ರಾರಂಭವಾಗುತ್ತೆ. ಅವರು ಡ್ರೈಡ್ ಫಿಶ್ ಮತ್ತು ನೂಡಲ್ಸ್ಗಳನ್ನು ಮಾರಾಟ ಮಾಡುತ್ತಿದ್ದರು ಮತ್ತು ಇಂದು ಎಷ್ಟೊಂದು ಅಡ್ವಾನ್ಸ್ ಸ್ಮಾರ್ಟ್ಫೋನ್ಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಒಂದು ವೇಳೆ ಮೀನು ಸೆಲ್ಫಿ ತೆಗೆದುಕೊಂಡರೂ ನ್ಯಾಷನಲ್ ಜಿಯೋಗ್ರಫಿಕ್ ಚಾನೆಲ್ ಅವರು ಫೋಟೋ ತೆಗೆದಿರೋ ಹಾಗೆ ಕಾಣಿಸುತ್ತೆ. Samsung ಒಂದು ವಿಷಯವನ್ನು ಎಂದಿಗೂ ಬದಲಾಯಿಸಲಿಲ್ಲ. ಎಕ್ಸ್ಪೆರಿಮೆಂಟ್ನಿಂದ ಪ್ರಾರಂಭವಾಯಿತು ಮತ್ತು ಪ್ರತಿ ಬಾರಿಯೂ ಮಾರುಕಟ್ಟೆಯನ್ನು ಆಳಿತು. Coca-Cola ವನ್ನು 1886ರಲ್ಲಿ ನರಗಳ ಟಾನಿಕ್ ಆಗಿ ರಚಿಸಲಾಯಿತು. ಇದರಲ್ಲಿ ಕೋಕಾ ಎಲೆಯನ್ನು ಬಳಸಲಾಗುತ್ತಿತ್ತು. ಆದರೆ ನಂತರ ಅದನ್ನು ಸಿಹಿ ಪಾನೀಯವನ್ನಾಗಿ ಪರಿವರ್ತಿಸಲಾಯಿತು ಮತ್ತು ಈಗ ಇದು ಪ್ರತಿ ಪಾರ್ಟಿಯ ಸ್ಟಾರ್ ಆಗಿದೆ. ಸೋನಿ ಕಂಪನಿಯ ಮೊದಲ ಉತ್ಪನ್ನವು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಆಗಿತ್ತು. ಆದರೆ ಸ್ನೇಹಿತರೆ, ಅದು ಅಕ್ಕಿಗಿಂತ ಹೆಚ್ಚು ಹೊಗೆಯನ್ನು ಹೊರಸೂಸುವ ಕುಕ್ಕರ್ ಆಗಿತ್ತು. ಇಂದು ಸೋನಿ ಕಂಪನಿಯು ಎಷ್ಟು ಮುಂದುವರಿದಿದೆ ಎಂದರೆ ಆ ಹೊಗೆಯು ಸಹ ನಿಮಗೆ 8Kಯಲ್ಲಿ ತೋರಿಸಬಹುದು. 1995ರಲ್ಲಿ ಜೆಫ್ ಬೆಜೋಸ್ ಅಮೆಜಾನ್ ಅನ್ನು ಆನ್ಲೈನ್ ಪುಸ್ತಕದ ಅಂಗಡಿಯಾಗಿ ಪ್ರಾರಂಭ ಮಾಡ್ತಾರೆ. ಆದರೆ ಇಂದು ನೀವು ಪೊರಕೆಯಿಂದ ಹಿಡಿದು ಅಲೆಕ್ಸಾದವರೆಗೂ ಆರ್ಡರ್ ಮಾಡಬಹುದು. ಜೆಫ್ ಬೆಜೋಸ್ ಅವರು ಯೋಚನೆ ಮಾಡಿರಬಹುದು ಪುಸ್ತಕಗಳೊಂದಿಗೆ ಶುರು ಮಾಡೋಣ ಎಂದು. ಆದರೆ ಇವಾಗ ಅವರ ವೆಬ್ಸೈಟ್ನಲ್ಲಿ ಪುಸ್ತಕಗಳನ್ನು ಹುಡುಕಬೇಕಾದ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಸ್ನೇಹಿತರೆ, ಪ್ರಾರಂಭವು ಎಷ್ಟೇ ಚಿಕ್ಕದಾಗಿದ್ದರೂ ಕಠಿಣ ಪರಿಶ್ರಮ ಮತ್ತು ಉತ್ಸಾಹವಿದ್ದರೆ ನೀವು ಜಗತ್ತನ್ನೇ ಬದಲಾಯಿಸಬಹುದು ಎಂದು ನಮಗೆ ಕಲಿಸುವ ಕಥೆಗಳು ಇವು. ಈಗ ನಿಮಗೆ ಒಂದು ಪ್ರಶ್ನೆ, ಯಾವ ಕತೆ ನಿಮಗೆ ಹೆಚ್ಚು ಸ್ಫೂರ್ತಿ ನೀಡಿತು? ಮತ್ತು ನೀವು ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಮುಂದಿನ ಬಾರಿ ನೀವು ದೊಡ್ಡ ಕನಸು ಕಂಡಾಗ ಇಂದಿನಿಂದಲೇ ಪ್ರಾರಂಭಿಸಿ.